ವೀಕ್ಷಕರಿ ವೀಕ್ಷಿಸಿ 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 ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಒಂದು ಲೈಕ್ ನೀಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಮಸ್ಕಾರಗಳು ಬಾಲ್ಕಿ ನಗರದಲ್ಲಿ ನಡೆಯಲಿರುವ ಗಣೇಶ ಚತುರ್ಥಿ ಹಬ್ಬವನ್ನು ಶಾಂತಿಯುತವಾಗಿ ಹಾಗೂ ಸೌಹಾರ್ದತೆಯಿಂದ ಆಚರಿಸಬೇಕೆಂದು ಉಪ ಪೊಲೀಸ್ ಅಧೀಕ್ಷಕ ಶಿವಾನಂದ್ ಪವರ್ ಶೆಟ್ಟಿ ಕರೆ ನೀಡಿದರು ಹಬ್ಬದ ಹಿನ್ನೆಲೆ ನಗರ ಉಪ ಪೊಲೀಸ್ ಅಧೀಕ್ಷಕರ ಕಚೇರಿಯಲ್ಲಿ ಪೊಲೀಸ್ ಇಲಾಖೆಯ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಯಿತು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು ಹಬ್ಬದ ಸಮಯದಲ್ಲಿ ಶಾಂತಿ ಸೌಹಾರ್ದತೆ ಹಾಗೂ ಸುವ್ಯವಸ್ಥೆ ಕಾಪಾಡಿಕೊಳ್ಳುವಂತೆ ಮನವಿ ಮಾಡಿದರು ಮೆರವಣಿಗೆ ಮಾರ್ಗ ಧ್ವನಿವರ್ಧಕಗಳ ಬಳಕೆ ಸಮ ನಿಯಮಗಳು ಮತ್ತು ಸ್ವಚ್ಛತೆಯ ಕುರಿತು ಸ್ಪಷ್ಟ ನಿರ್ದೇಶನಗಳನ್ನು ನೀಡಿ ಗಣೇಶ ಪ್ರತಿಷ್ಠಾಪನಾ ಮಂಡಳಿಗಳು ಸಾಧ್ಯವಾದಷ್ಟು ಸ್ಥಳಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಬೇಕೆಂದು ಅವರು ಸಲಹೆ ಸಿಸಿಟಿವಿ ಕ್ಯಾಮರಾ ಅಳವಡಿಸುವುದರಿಂದ ಯಾವುದೇ ಅಹಿತಕರ ಘಟನೆ ಸಂಭವಿಸಿದಾಗ ಪತ್ತೆ ಹಚ್ಚಲು ಸಹಕಾರಿಯಾಗುತ್ತದೆ ಕೆಲವು ತಿಂಗಳುಗಳ ಹಿಂದೆ ನಡೆದ ಕಳ್ಳತನ ಪ್ರಕರಣವನ್ನ ಉದಾಹರಣೆ ಸಿಸಿಟಿವಿ ದೃಶ್ಯಾವಳಿಗಳ ಆಹ್ವಾನದ ಮೀರಿ ಕಳ್ಳರನ್ನ ಬಂದಿದ್ದು ಹಬ್ಬವನ್ನ ಎಲ್ಲರೂ ಸಂತೋಷದಿಂದ ಆಚರಿಸುತ್ತಿತ್ತು ಯಾವುದೇ ರೀತಿಯ ಪ್ರಚೋದನಾತ್ಮಕ ನಡೆನುಡಿಗಳಿಗೆ ಅವಕಾಶ ನೀಡಲಾಗುವುದಿಲ್ಲ ಎಂದು ಎಚ್ಚರಿಸಿದರು ಅಗ್ನಿಶಾಮಕ ಇಲಾಖೆಯ ಅಧಿಕಾರಿ ದತ್ತಾತ್ರೇಯ ಅಂಬ್ರಿ ಮಾತನಾಡಿ ಗಣೇಶ ಪ್ರತಿಷ್ಠಾಪನೆ ವೇಳೆ ಅಗ್ನಿ ಅವಘಡಗಳು ಸಂಭವಿಸದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕೆಂದು ಹೇಳಿದರು ಇಲ್ಲಿಯವರೆಗೆ ಹಬ್ಬದ ಸಂದರ್ಭದಲ್ಲಿ ಯಾವುದೇ ಅಗ್ನಿ ಅವಘಡ ಸಂಭವಿಸಿಲ್ಲ ಆದರೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ಹೇಳಿದರು ಪೆಂಡಲ್ ನಿರ್ಮಾಣದಲ್ಲಿ ಅಗ್ನಿ ನಿರೋಧಕ ವಸ್ತುಗಳನ್ನು ಬಳಸುವುದು ವಿದ್ಯುತ್ ಸಂಪರ್ಕವನ್ನ ನುರಿತ ತಜ್ಞರಿಂದ ಮಾತ್ರ ಪಡೆಯುವುದು ನೀರಿನ ಬಕೆಟ್ಗಳು ಹಾಗೂ ಉಸುಕು ಇತ್ಯಾದಿ ಸಿದ್ಧವಾಗಿಡುವುದು ಮುಂತಾದ ಕ್ರಮಗಳನ್ನ ಕೈಗೊಳ್ಳಲು ಸಲಹೆ ನೀಡಿದರು ನಂತರ ಬೆಸ್ಕಾ ನಂತರ ಜೆಸ್ಕಾಂ ಪ್ರಭಾರಿ ಶಾಖಾಧಿಕಾರಿ ತಾನಾಜಿ ಜಾಧವ್ ಮಾತನಾಡಿ ಗಣೇಶ ಪ್ರತಿಷ್ಠಾಪನಾ ಮಂಡಳಿಗಳು ಹನ್ನೊಂದು ದಿನಗಳ ಅವಧಿಗೆ ವಿದ್ಯುತ್ ಸಂಪರ್ಕ ಪಡೆಯಲು ಪರವಾನಿಗೆ ಕಡ್ಡಾಯ ಎಂದು ಹೇಳಿದರು ಇದಕ್ಕಾಗಿ ಎರಡೂವರೆ ಸಾವಿರ ಪಾವತಿಸಿ ಪರವಾನಿಗೆ ಪಡೆಯಬೇಕೆಂದು ತಿಳಿಸಿದರು ಈ ಸಂದರ್ಭದಲ್ಲಿ ಪುರಸಭೆ ಅಧಿಕಾರಿ ಸಂಗಮೇಶ್ ಕಾರ್ಬರಿ ಸಿಪಿಐ ಅಂಬರೇಶ್ ಬಿರಾದಾರ್ ಹೆಡ್ ಕಾನ್ಸ್ಟೇಬಲ್ ಮಹೇಶ್ ಪರಮೇಶ್ ವೀರಶೆಟ್ಟಿ ಸೇರಿದಂತೆ ಪೊಲೀಸ್ ಸಿಬ್ಬಂದಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಧಿಕಾರಿ ಹಾಗೂ ಮುಖಂಡರು ಶಿವ ಲೋಖಂಡೆ ಸಂಜೀವ್ ಕುಮಾರ್ ಬಾವಿಕಟ್ಟಿ ಕೆ ಡಿ ಗಣೇಶ್ ಪ್ರಶಾಂತ್ ಕೊಟ್ಗೇರಿ ಬಾಲಾಜಿ ಕೇಡ್ಕರ್ ಮತ್ತು ಇತರರು ಉಪಸ್ಥಿತರಿದ್ದರು ಇಡಬೇಕು ಮತ್ತು ಅಲ್ಲಿ ಲೋಸ್ ಸ್ಮೋಕಿಂಗ್ ಬೋರ್ಡ್ಗಳನ್ನು ಕೆಲವು ಸರ್ ಹೇಳೋದ್ರೆ ಯಾವುದೇ ಪೆಂಡಲ್ಗಳಲ್ಲಿ ಕೆಲವರೆಲ್ಲ ಎಲ್ಲ ಗುಂಪಾಗಿ ಕೊಡ್ತಾರೆ ಅಲ್ಲೆಲ್ಲ ಏನೋ ಸ್ಮೋಕಿಂಗ್ ಮಾಡ್ತಾರೆ ಈ ಪೊಲೀಸ್ ಸ್ಟೇಷನು ಫೈರ್ ಸ್ಟೇಷನು ಮತ್ತು ಆ್ಯಂಬುಲೆನ್ಸು ಈ ಥರ ನಂಬಕ್ ನಂಬರ್ ಹಾಕೋದ್ರಿಂದ ಏನಾಗ್ತದೆ ಆಗಿ ನಾವು ಕಾಂಟೆಕ್ಟ್ ಮಾಡಕ್ಕೆ ಅನುಕೂಲ ಆಗತ್ತೆ ಸೊ ಈ ಒಂದು ಎಲ್ಲ ಸುರಕ್ಷತಾ ಕ್ರಮಗಳನ್ನು ಅಳತುರಲಿಂದ ಏನಾಗ್ತದೆ ಅಂದ್ರೆ ಎಲ್ಲ ಸಾರ್ವಜನಿಕ ಇತರ ದೃಷ್ಟಿಯಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಅನ್ನ ಎರಡು ಮಾತು ಇದೆ ನಮ್ಗೆ ಈ ಶೂಲು ಪಂಡಿತ ತಮ್ಮ ಎರಡನೇ ಶಿಲೆಗಳನ್ನು ಅಭಿವೃದ್ಧಿ ಕೊಡ್ತೇವೆ ಆದರೆ ಆ ಗಣೇಶ ಪ್ರತಿಷ್ಠಾಪನೆ ಮಾಡ್ಬೇಕಂತಂದರೆ ಕೆಲವೊಂದು ಈ ಅಗ್ನಿ ಅನಾಹುತ ಸಂಬಂಧಪಟ್ಟಂತೆ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ಆವರಿಸ್ಕೊಳ್ಳಬೇಕಾಗುತ್ತೆ ಬಹುಶಃ ಇಲ್ಲಿವರೆಗೂ ನಾನು ನೋಡ್ಬೇಕಾದ್ರೆ ಯಾವುದೇ ರೀತಿಯಿಂದ ಅಗ್ನಿ ಅನಾಹುತಗಳು ಪ್ರತಿಷ್ಠಾಪನೆಗಳು ಯಾವುದೇ ರೀತಿ ಆಗೋದಿಲ್ಲ ಆಗಿರೋದಿಲ್ಲ ಅದೇ ರೀತಿ ಯಾವುದೇ ರೀತಿ ಆಗಿಲ್ಲ ಅಂತಂದ್ರೆ ನಾವು ನೆಗ್ಲಿನ್ಸಿ ಮಾಡೋಕೆ ಬರೋದಿಲ್ಲ ಯಾಕಂದ್ರೆ ಕೆಲವೊಂದು ಅವಘಡಗಳು ಯಾವ ಅಂತಂದ್ರೆ ಮನುಷ್ಯನ ಒಂದು ಮತ್ತು ನಿಷ್ಕಾಳದಿಂದ ಹೆಚ್ಚಿನ ಒಂದು ಅಗ್ನಿಹೋಳಗಳು ಆಗ್ತಾವ ಆದ್ರೆ ಕೆಲವೊಂದು ನಾವು ಅಹ್ ಮುನ್ನೆಚ್ಚರಿಕೆ ಕ್ರಮಗಳನ್ನ ಬಳಸಬೇಕು ಆಗುತ್ತೆ ಅವು ಯಾವು ಅಂತಂದ್ರೆ ಈ ನಾವು ಗಣೇಶ್ ಪೆಂಡಲ್ ಅನ್ನು ನಾವು ನಿರ್ಮಾಣ ಮಾಡ್ತೀವಲ್ಲ ಸೊ ಅವು ಜಿಂಕ್ ಶೀಟ್ ನಾವು ತಗಡೆ ಶೀಟ್ ಅಂತೀವಲ್ಲ ಜಿಂಕ್ ಶೀಟಿಂದ ಆಗಿರಬೇಕು ಆ ಮತ್ತೆ ಸಾಧ್ಯವಾದಷ್ಟು ಅಂದ್ರೆ ಸಾಧ್ಯವಾದಷ್ಟು ಅಂತಂದ್ರೆ ಮ್ಯಾಕ್ಸಿಮಮ್ ಆಗಿ ರಸ್ತೆಯಲ್ಲಿ ನಾವು ಅಳವಡ್ಸ್ಕೊಳ್ಬಾರ್ದು ಮತ್ತೆ ಯಾವುದೇ ಒಂದು ತುರ್ತು ಪರಿಸ್ಥಿತಿಗಳ ಆದ್ರೆ ಈಸಿಯಾಗಿ ನಾವು ಪೆಂಡಲ್ ಹತ್ರ ಹೋಗೋಕ್ಕೆ ನಮಗೆ ಸೂಕ್ತವಾದ ರಸ್ತೆಯನ್ನು ನಾವು ಅವಕಾಶ ಕಲಿಸ್ಕೊಡ್ಬೇಕು ಮತ್ತೆ ನಾವು ಪೆಂಡಲ್ ನಿರ್ಮಾಣ ಮಾಡ್ತೀವಲ್ಲ ಪೆಂಡಲ್ ನಿರ್ಮಾಣ ಮಾಡಿದ್ರೆ ಮತ್ತೆ ಹಿಂಬದಿಯಿಂದ ಮತ್ತೆ ಮುಂಬದಿಯಿಂದ ಮುಂಬೈ ಮುಂದೆ ಅಂತೂ ಯಾವಾಗಲೂ ನಮ್ಗೆ ಓಪನ್ ಆಗಿರುತ್ತೆ ಹಿಂಬದಿಯಿಂದ ಒಂದು ಬಾಗಿಲನ್ನ ತೆರೆದಿಡಬೇಕು ಯಾವುದೇ ರೀತಿಯಿಂದ ಅಗ್ನಿವನವತ್ತಾಗಲಿ ಯಾವುದೇ ರೀತಿಯಿಂದ ಒಂದು ತುರ್ತು ಬಸ್ತಿ ಆದಾಗ ನಮಗೆ ಒಳಗಿರುವಂತ ಜನಗಳನ್ನ ಈಜಿಯಾಗಿ ನಾವು ಮೂವ್ಮೆಂಟ್ ಮಾಡಕ ಹಿಂಬದಿಯಿಂದ ಒಂದು ದಾರಿನ ಒಲಿಸ್ಕೊಡ್ಬೇಕು ಅದೇ ರೀತಿ ಮತ್ತೆ ಏನಂತಂದ್ರೆ ಯಾವುದೇ ರೀತಿ ನಾವು ಎಲೆಕ್ಟ್ರಿಷಿಯನ್ ಮಾಡ್ತೀವಲ್ಲ ಕೆಲವೊಂದು ಈ ಮಳೆಗಾಲ ಕಾಲದಲ್ಲಿ ಜಾಸ್ತಿ ಏನಂತಂದ್ರೆ ಶಾರ್ಟ್ ಸರ್ಕ್ಯೂಟ್ ಅಷ್ಟೊ ಬಹಳ ನುರಿತ ಒಂದು ಏನು ಎಲೆಕ್ಟ್ರಿಷಿಯನ್ ಇರ್ತಾರಲ್ಲ ಅವ್ರ ಕಡೆಯಿಂದ ನಾವು ಏನ್ ಮಾಡ್ಬೇಕಂತಂದ್ರೆ ನಾವು ಇನ್ಸೋಲೇಷನ್ ಮಾಡ್ಬೇಕು ಲೂಸ್ ಆಗಿ ಯಾವ ತಾತ್ಕಾಲಿಕೆ ಜನ ಯಾರು ಒಂದು ಜನ ಮಂಗಳ ಪೂಜೆ ಮಾಡ್ತಾರೆ ಮುಗಿಸಿಬಿಟ್ರಲ್ಲ ಅಷ್ಟ ಬೆಳಗಾವಿನ ಕುಡಿಬೇಕಂತ ಏನ್ ಅವಶ್ಯಕತೆ ಇಲ್ಲ ಹನ್ನೊಂದು ಹನ್ನೆರಡು ಗಂಟೆಗೆ ಅಥವಾ ಒಂದು ಗಂಟೆ ಮುಗಿಸಿ ಮುಗಿಸ್ಬಿಡಬಹುದು ಹನ್ನೆರಡು ಗಂಟೆ ಮುಗಿಸ್ತಾ ಇದು ಆಗ್ತದೆ ಬಟ್ ಇಲ್ಲ ನಾವೆಲ್ಲ ಕಿರಿಕಿರಿ ಆಗ್ಬಾರ್ದು ಎಲ್ಲ ಲಾಟಿಂಗ್ ಯೂಸ್ ಮಾಡೋದು ಅಥವಾ ನಮ್ಮ ಪೊಲೀಸ್ ಫೋರ್ಸ್ ಯೂಸ್ ಮಾಡಬಾರ್ದು ಅಂದ್ರೆ ಮಾಡಕ್ ಹೋಗುದಿಲ್ಲ ಯಾಕಂದ್ರೆ ಬೇರೆ ಬೇರೆ ಸುದ್ದಿ ಬರ್ತಾವ್ ಅಂತ ತಿಳ್ಕೊಂಡೆ ನೀವೇ ಮುಂದೆ ನೋಡ್ಕೊಂಡು ಜಲ್ದಿ ಮುಗ್ಸೋಣಪ್ಪ ಒಂದು ಇದರಲ್ಲಿ ಮುಗ್ಸ್ ಬಿಡೋಣ ಅಂತ ತಿಳ್ಕೊಂಡು ನೀವು ನೀವೇ ಮುಂದೆ ನಿಂತ್ಕೊಂಡು ನಮ್ಗ್ ನಮ್ಮದಷ್ಟೇ ನಿಮ್ಗೆ ರಕ್ಷಣೆ ಅಂತ ದೂರದಿಂದ ಇದ್ದೀವಿ ನೀವೇ ಮುಂದೆ ಮಾಡ್ಕೊಂಡು ಹೋಗ್ಬಿಟ್ರೆ ಬಹಳ ಅನುಕೂಲ ಆಗುತ್ತೆ ಆಮೇಲೆ ಪರಿಸರ ಸ್ನೇಹಿ ಗಣೇಶ ಕುದುರ್ಸಕ್ ಇವತ್ತಿಂದ ಸ್ಟಾರ್ಟ್ ಮಾಡಿದ್ರು ಈ ವರ್ಷ ಅಟ್ಲೀಸ್ಟ್ ನಾವು ಕುದುರ್ಸಲ್ಲ ಯಾಕಂದ್ರೆ ದೊಡ್ಡದು ಆಡಂಬರ ಅವಶ್ಯಕತೆ ಇಲ್ಲ ದೇವ್ರಿಗೆ ಅಂತ ಆಡಂಬರ ಬೇಕಾಗಿಲ್ಲ ನಮ್ಮ ದೇವ್ರಿಗೆ ಆಡಂಬರ ಏನು ಬೇಕು ಎಷ್ಟ್ ಮಾಡಂಗಿವ್ ನಾವ್ ದೇವ್ರಿಗೆ ಪಟ್ಟಿ ಹೇಗ್ ಮಾಡ್ತೀವಿ ನಾವು ಹೇಳಿ ಕೂರ್ಸಿ ಗಣೇಶ್ ಗೌರಿ ಗಣೇಶ್ ಹಬ್ಬ ಇದೆ ಅದಕ್ಕೋಸ್ಕರ ನಾವೆಲ್ಲ ಒಂದಾಗಿ ಇದೇ ರೀತಿಯಿಂದ ನಾವೆಲ್ಲ ಒಂದ್ ಅಂತಕ್ಕಂಥ ಕೆಲಸ ಮಾಡ್ಬೇಕಂತ ಹೇಳಿ ನಾನು ಎರಡು ಮಾತು ನೋಡ್ತೀನಿ